ಗಲಾಟೆ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಿದ್ದೀರಿ. ಸೈಲೆಂಟಾಗಿ ಕೂತವ್ರು ಕೂತೇ ಬಿಟ್ಟಾರೆ, ಗಲಾಟೆ ಮಾಡೋರು ಮಾಡದೇ ಮಾಡ್ತಾರೆ. ಗೋಸಾರ್ ಗೋಜೇ ಗೋಜು, ಕಮ್ಮರ್ ಕಮ್ಮೇ ಕಮ್ಸು ಅಂತ ಹೋಗೋರು ಹೋಗೇ ಹೋಗ್ತಿದ್ದಾರೆ, ಬರೋರು ಬರ್ತಾನೆ ಇದ್ದಾರೆ. ಆದರೂ ತುಂಬ ಆಸಕ್ತಿಯಿಂದ ಕೆಲವು ಜನ ಕೇಳ್ತಾ ಇದ್ದೀರಿ, ಅದು ಬಹಳ ಸಂತೋಷ. ಇಷ್ಟು ದೊಡ್ಡ ಸಭೆಯಲ್ಲಿ ಸಾಹಿತ್ಯ ಹೇಳೋದು ಬಹಳ ಕಷ್ಟ. ಇಲ್ಲಿ ನೋಡಿ, ಬರೀ ಜೈಕಾರ ಹಾಕ್ತೀವಿ, ಹೌದಾ? ಜೈವಾಗಲಿ ಜೈವಾಗಲಿ. ಇಲ್ಲಿ ಸ್ಕೂಲ್ ಟೀಚರ್ ಇದ್ದೀರಾ ಯಾರಾದರೂ? ಸ್ಕೂಲ್ ಟೀಚರ್, ಸ್ಕೂಲ್ ಮೇಡಮ್ ಇದ್ದೀರಾ? ಸ್ವಲ್ಪ ಕೈ ಮೇಲೆತ್ತಿ. Very good. ಒಂದು, ಎರಡು, ಮೂರು, ನಾಲ್ಕು, ಐದು. ಆ ಮಗು ಎತ್ತ ನೋಡ್ರಿ, ಮಗು ಎತ್ತಬೇಡ, ಅದು ಟೀಚರ್ ಅಲ್ಲ. ಹಾ, ಈ ಶಾಲಾ ಟೀಚರ್ಗೆ ಏನು ಅಂದ್ರೆ, ಶಿಶುವಿಹಾರ ನಡೆಸ್ತಿರ್ತಾರೆ ಕಾನ್ವೆಂಟ್. ಅವ್ರಿಗೆ ಹೇಳ್ತಿರ್ತಾರೆ, ನಾನು ಕೆಲವು ಹೇಳ್ಕೊಡ್ತೀನಿ, ಆ ಥರ ಪ್ರಾರ್ಥನೆ ಮಾಡ್ತಾ ನಾವು ಊರಲ್ಲೆಲ್ಲ ಪ್ರಭಾತ್ ಬೇರಿ ಮಾಡೋಣ, ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರು. ಸರಿ, ಹೊರಟ್ರವ್ರು ಏನು, ಮಹಾತ್ಮ ಗಾಂಧೀಜಿಯವರಿಗೆ ಜೈವಾಗಲಿ, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ. ಮಹಾತ್ಮ ಗಾಂಧೀಜಿಯವರಿಗೆ ಜೈವಾಗಲಿ, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ. ಇಷ್ಟೇ ಮೇಡಮ್ ಹೇಳ್ಕೊಟ್ಲು, ಮಕ್ಕಳೇ ನಾವು ಇಡೀ ಮಳವಳ್ಳಿ ಎಲ್ಲ ಸುತ್ತಾಕ್ಬೇಕಾಗಿದೆ, ದಯವಿಟ್ಟು ಇದನ್ನ ನೀವು ಹೇಳಬೇಕು. ಓಕೆ ಮೇಡಮ್, ಓಕೆ ಮೇಡಮ್, ಹೊರಟ್ರು. ಎಲ್ಲ ಚೆನ್ನಾಗಿತ್ತು. ಮಹಾತ್ಮ ಗಾಂಧೀಜಿಯವರಿಗೆ ಜೈವಾಗಲಿ, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ. ಒಂದು ಐದಾರು ರೌಂಡ್ ಆದ್ಮೇಲೆ ಆ ಟೀಚರ್ಗೆ ಪಾಪ ನೀರಡಿಕೆ ಆಯ್ತು. ಇನ್ನೊಬ್ಬ ಟೀಚರ್ನ ಕರೆದ್ಲು, ಬಾಕಣೆ ನೀನು ಸ್ವಲ್ಪ ಕೂಗು, ನಾನಿಲ್ಲೇ ಬಾತ್ರೂಮ್ಗೆ ಹೋಗಿ ಸ್ವಲ್ಪ ನೀರು ಕುಡಿದು ಬರ್ತೀನಿ ಅಂತ. ಸರಿ, ಅವಳಿಗೆ ಏನಾಗ್ಬಿಡ್ತು ಅಂದ್ರೆ ಮೊದಲನೇದು ಯಾವುದು ಎರಡನೇದು ಯಾವುದು ಕನ್ಫ್ಯೂಷನ್. ಹೋದ್ರು ಅವ್ರು ಆಗ್ಲೇ ಬೆಂಗಳೂರು ಮುಟ್ಕೊಂಡ್ರು. ಅವಳೇನಂದ್ಬಿಟ್ಲು, ಶಾಲೆ ಬಿಟ್ಟ ಮಕ್ಕಳಿಗೆ ಜೈವಾಗಲಿ, ಮಹಾತ್ಮ ಗಾಂಧೀಜಿಯವರನ್ನು ಶಾಲೆಗೆ ಸೇರಿಸಿ. ಇಲ್ಲಿ ಟೀಚರ್ ಯಾರಾದರೂ ಇದ್ರೆ ನೀವು ಲೈನ್ ಬಿಡುವಾಗ ಅವ್ರಿಗೆ ಬೇರೆದನ್ನು ಹೇಳ್ಕೊಟ್ಟು ಹೋಗು. ಎರಡನೇದು, ಸಮಯ ಇನ್ನೂ ಸಾಕಷ್ಟು ಜನ ಕಲಾವಿದರು ಕಾಯ್ತಿದ್ದಾರೆ ಇವತ್ತು. ಇಲ್ಲಿ ಇಷ್ಟು ಜನ ಹೆಣ್ಮಕ್ಳಿದ್ದೀರಮ್ಮ, ದಯವಿಟ್ಟು ಆ ಫೋಕಸ್ ಬಿಡಿ ಸರ್, ಇಲ್ಲಿಕರ ಕಾರ್ಯಕ್ರಮ ಆಗಲ್ಲ, ದಯವಿಟ್ಟು ಅಲ್ಲೇನೋ ಹಾಕ್ಬೇಡಿ. ಯಾಕಂದ್ರೆ ನಮ್ದು ಮಾತು ಡ್ಯಾನ್ಸ್ ಆದ್ರೆ ವ್ಯಾಯಾಮ ಆಯ್ತು ಅಂತ ನಾವು ಮಾಡಿಬಿಡ್ತಿದ್ವಿ, ಮಾತಾಡೋದ್ರಿಂದ ಕಷ್ಟ ಆಗ. ದಯವಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಇಷ್ಟು ಜನ ಇದ್ದೀರಿ, ಇಷ್ಟು ಸೀರಿಯಲ್ ನೋಡ್ತೀರಿ, ಬಹಳ ಪುಣ್ಯ ನಮ್ದು ಇವತ್ತು. ಹೆಣ್ಣು ಮಕ್ಕಳು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವ್ರದ್ದೇ ಸಂಖ್ಯೆ ಜಾಸ್ತಿ ಇದೆ.
ಯಾಕೆ ಇವತ್ತು ಯಾವ ಸೀರಿಯಲ್ಲು ಇಲ್ಲ? ಸೀರಿಯಲ್ ಇದ್ದಿದ್ರೆ ನಮ್ಮ ಅಪ್ಪನ ಹಣೆ ಯಾರೂ ಬರ್ತಿರ್ಲಿಲ್ಲ. ಸೀರಿಯಲ್ ಬಿಟ್ಟು ಬರೋಕ್ಕೆ ಸಾಧ್ಯನೇ ಇಲ್ಲ. ನೀವು ಗಂಡ ಮಕ್ಕಳನ್ನ ಬಿಡ್ತಾರಾಗ್ಲಿ ಸೀರಿಯಲ್ ಬಿಡಲ್ಲ. ಆದ್ರೆ ನಾವು ಗಂಡಸ್ರಲ್ಲ, ಹೊರಗಡೆ ಗೆಳೆಯ ವಿಸಿಲ್ ಹಾಕಿ ಬರಮ್ಮ ತೀರ್ಥಕ್ಕೆ ಹೋಗೋಣ ಅಂದ್ರೆ ಮನೆ ಮಠ ಹೆಂಡತಿ ಮಕ್ಕಳು ಎಲ್ಲಾರನ್ನೂ ಬಿಟ್ಟು ಹೊರಗಡೆ ಬರ್ತೀವಿ. ಹೌದಾ? ಇಷ್ಟು ಸೀರಿಯಲ್ಲು ನೋಡ್ತೀರಮ್ಮ ನೀವು. ಮಧ್ಯಾಹ್ನ ಹೊಸ ರುಚಿ ಅಂತ ಒಂದು ಸೀರಿಯಲ್ ಬರುತ್ತೆ, ಹೊಸ ರುಚಿ. ಅದನ್ನ ನೋಡಿ ನಿಮ್ಮ ಗಂಡ ಮಕ್ಕಳಿಗೆ ಅಡಿಗೆ ಮಾಡಿ ಬಡಿಸಿದವ್ರು ಇದ್ದೀರಾ ಯಾರಾದರೂ? ಸ್ವಲ್ಪ ಕೈ ಮೇಲೆ. ಎಲ್ಲ ಚಾನಲ್ಗಳಲ್ಲಿ ಬರ್ತದೆ ಹೊಸ ರುಚಿ. ಅದನ್ನ ನೋಡಿ ಗಂಡ ಮಕ್ಕಳಿಗೆ ರುಚಿ ರುಚಿಯಾಗಿ ಮಾಡಿ ಬಡಿಸಿದವ್ರು ಸ್ವಲ್ಪ ಕೈ ಮೇಲೆ ಈ ಕಡೆ. ಒಂದು, ಎರಡು, ಮೂರು, ನಾಲ್ಕು. ಗಂಡಸ್ರೆತ್ಬೇಡ್ರಯ್ಯ, ಗಂಡಸ್ರೆತ್ಬೇಡ್ರಿ, ನಾ ಹೆಣ್ಮಕ್ಳಿಗೆ ಹೇಳ್ತೀನಿ. ಓ, ಈ ಕಡೆ ಒಂಬತ್ತು ಜನ ಸಿಕ್ಕರು. ಈ ಕಡೆ ಹೊಸ ರುಚಿ ನೋಡಿ ಅಡಿಗೆ ಮಾಡಿ ಗಂಡ ಮಕ್ಕಳಿಗೆ ಬಡಿಸೋ ಹೆಣ್ಮಕ್ಳು ಯಾರಿದ್ದೀರಿ? ಒಂದು, ಎರಡು, ಮೂರು. ಈ ಕಡೆ ಒಂಬತ್ತು, ಈ ಕಡೆ ಒಂಬತ್ತು, ಕರೆಕ್ಟ್ ಹದಿನೆಂಟಾಯ್ತು. ವೆರಿ ಗುಡ್, ಬಹಳ ಸಂತೋಷ. ಚಪ್ಪಾಳೆ ತಟ್ರಿ ಅವ್ರಿಗೋಸ್ಕರ. ತೀರಾ ಹಿಂದೆ ಯಾರಿದ್ದೀರಿ ನಮಗೆ ಗೊತ್ತಿಲ್ಲ. ಈ ಕಡೆ ಒಂಬತ್ತು, ಈ ಕಡೆ ಒಂಬತ್ತು ಕೈ ಎತ್ತಿ ಹೊಸ ರುಚಿ ನೋಡಿ ಅಡಿಗೆ ಮಾಡೋ ಹೆಂಡಂದ್ರಿದಾರಲ್ಲ, ಅವ್ರ ಹೆಂಡಂದ್ರ ಗಂಡಂದ್ರು ಆ ಅಡಿಗೆನ ತಿಂದು ಬದುಕದವ್ರಿದ್ದೀರಾ? ಸಾಧ್ಯ ಇಲ್ಲ. ದಯವಿಟ್ಟು ಟಿ ವಿ ನೋಡಿ ಅಡಿಗೆ ಮಾಡಬಾರ್ದು. ಮನೆಯಲ್ಲಿ ಹಿರಿಯರಾಗಿರ್ತಕ್ಕಂಥ ಅತ್ತೆ ತಾಯಿನ ನೋಡಿ ಅಡಿಗೆ ಮಾಡಬೇಕು. ಅವರು ಕಲಿಸ್ತಾರೆ ಅಡಿಗೆನ, ಪುಸ್ತಕಗಳು ಕೂಡ ಕಲಿಸಲ್ಲ. ನಾನು ಏನು ನೋಡೋಣ, ಇದಿಷ್ಟು ಜನ ನೋಡ್ತಾರೆ ಅಂತ ಒಂದು ದಿವಸ ನೋಡಿದೆ. ಬಂದ್ಲು ಒಂದು ಹುಡುಗಿ, ಅವಳು ಕೈಕಾಲು ಇಷ್ಟಿಷ್ಟಿದೆ, ಸ್ಕರ್ಟು, ಬಾಬ್ ಕಟ್ಟು, ಒಂದು ಜಂಪೆ ಕೂದಲು ಕಣ್ಣು ಮೇಲೆ ಬಿದ್ದಿದೆ. ಅದನ್ನು ಹಿಂಗೆ ಅನ್ಕೋತಾಳೆ, ಮತ್ತೆ ಅದು ಬೀಳುತ್ತೆ, ಹಿಂಗೆ ಅನ್ಕೋತಾಳೆ, ಬೀಳುತ್ತೆ, ಇಷ್ಟೇ. ಓ ಬನ್ನಿ ಮೇಡಮ್, ಇವತ್ತು ಮಳವಳ್ಳಿಯ ಜನರು ತುಂಬ ಜನ ಸೇರಿದ್ದಾರೆ, ಈ ಕಾರ್ಯಕ್ರಮದಲ್ಲಿ ನೀವು ಇವರಿಗೆ ಯಾವ ಅಡಿಗೆ ಮಾಡೋದಕ್ಕೆ ಹೇಳ್ಕೊಡ್ತೀರ? ಅವಳಿಗೆ ಹದಿನೇಳು ಹದಿನೆಂಟು ವರ್ಷ, ಮಾಡಿದ್ದು ತಿಂದರೆ ಸಾಕಾಗಿದೆ ಅವಳು, ಅಂಥವಳು ಅಡಿಗೆ ಹೇಳ್ಕೊಡ್ತಾಳೆ. ಓ ಹೇಳಿ ಮೇಡಮ್, ಯಾವ ಅಡಿಗೆ ಹೇಳ್ಕೊಡ್ಬೇಕು? ನಾನು ಇವತ್ತು ಮಳವಳ್ಳಿ ಎಲ್ಲ ಜನರಿಗೂ ಹ್ಮ್ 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 ಹಿಂಗೆ ಮಾಡ್ಕೊಂಡು ವೈಟ್ ರೈಸ್ ಮಾಡೋದು ಹೇಳ್ಕೊಡ್ತೀನಿ. ಎಂಥ ಅಡಿಗೆ ರೀ! ಹಾ, ಕಜ್ಜಾಯ ಅಲ್ಲ, ಹೋಳಿಗೆ ಅಲ್ಲ, ಬೋಂಡ ಅಲ್ಲ, ಮೈಸೂರು ಪಾಕ್ ಅಲ್ಲ, ವೈಟ್ ರೈಸ್ ಮಾಡೋದು. ಓ ಹೇಳಿ ಮೇಡಮ್, ಜನ ಎಲ್ಲ ಕಾಯ್ತಿದ್ದಾರೆ, ವೈಟ್ ರೈಸ್ ಹೇಗೆ ಮಾಡಬೇಕು? ವೈಟ್ ರೈಸ್ ಮಾಡಬೇಕಾದ್ರೆ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಕಿಚನಿಗೆ ಹೋಗಬೇಕು. ಏನು ನಮ್ಮವರೆಲ್ಲ ಟಾಯ್ಲೆಟ್ಗೆ ಹೋಗ್ತಾರೆ?
ಪಕ್ಕದಲ್ಲಿರೋಳು, ಓ ಕಿಚನಿಗೆ ಹೋಗ್ಬೇಕಾ, ಓ very good madam, first step ಚೆನ್ನಾಗಿದೆ, second stove madam, second step madam, stove ಹಚ್ಚಬೇಕು, ಗ್ಯಾಸ್ ಹಚ್ಚಬೇಕು. ಓ ನಾವು ಮನೆಗೆ ಬೆಂಕಿ ಹಚ್ತಾ ಇದ್ವಿ. ಆಮೇಲೆ ಆ ಸ್ಟವ್ ಮೇಲೆ ಪಾತ್ರೆ ಇಡಬೇಕು. ಓ ಪಾತ್ರೆ ಇಡಬೇಕಾ, ನಾವು ನಮ್ಮ ಗಂಡನ್ನೇ ಕೂರಿಸ್ತಾ ಇದ್ವಿ. ಆಮೇಲೆ ಅದರಲ್ಲಿ ವಾಟರ್ ಹಾಕ್ಬೇಕು, ಬಿಸ್ಲೆರಿ ವಾಟರ್ ಹಾಕ್ಬೇಕು. ಇವು ನಾವು ಓ ವಾಟರ್ ಹಾಕ್ಬೇಕಾ, ಎಷ್ಟು ಹಾಕಬೇಕು? ನೀವು ಮನೇಲಿ ಎಷ್ಟು ಜನ ಇದ್ದೀರಿ ಅದ್ರ ಮೇಲೆ ಕ್ವಾಂಟಿಟಿ ಮೇಲೆ ವಾಟರ್ ಪರ್ಸೆಂಟೇಜ್ ಇರುತ್ತೆ. ಐದಾರು ಜನ ಇದ್ದರೆ ದೊಡ್ಡ ಡಬರಿಲಿ ಇಡಬೇಕು. ನೀವು ಗಂಡ ಹೆಂಡತಿ ಗೂಬೆ ಥರ ಇಬ್ಬರೇ ಇದ್ದರೆ ಎರಡು ಲೋಟ ಸಾಕು. ಓಕೆ. ಆಮೇಲೆ ಆಮೇಲೆ ಏನು ಮಾಡಬೇಕು, ಫ್ಲೇಮ್ ಜಾಸ್ತಿ ಮಾಡಬೇಕು, ವಾಟರ್ ಬಾಯ್ಲ್ ಆಗಬೇಕು. ಓ ಬಾಯ್ಲ್ ಆಗಬೇಕಾ, ಎಲ್ಲ ಹಂಗಂತಿರ್ತಾಳೆ. ಎಲ್ಲಿವರೆಗೂ ಬಾಯ್ಲ್ ಆಗಬೇಕು? ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಈ ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು ಅನ್ನೋದಕ್ಕೆ ಕನ್ನಡದಲ್ಲಿ ಏನಂತಾರೆ, ಯಾರು ಹೇಳ್ತೀರಿ ಹೇಳಿ ನೋಡೋಣ. ಗುಳ್ಳೆ ಬರಬೇಕು, ವೆರಿ ಗುಡ್. ಹಾ, ಕುಣಿಬೇಕಾ? ಅಲ್ಲಲ್ಲ, ಹಾ ಕುದಿಬೇಕು. ಹಾ, ಹ್ಯಾಕ್ ಕುದಿಬೇಕಾ? ಕುದಿಯೋದಕ್ಕೊಂದು ಶಬ್ದ ಇದೆ ಕನ್ನಡದಲ್ಲಿ, ಪತ ಪತ ಅಲ್ಲೋ, ಹಾ ಕೊತ ಕೊತ, ಪತ ಪತ ಬೇರೆ, ಕೊತ ಕೊತ. ಕೆಲವು ಕಡೆ ಕೊತ ಕೊತ ಅಂತಾರೆ, ಇನ್ನು ಕೆಲವು ಕಡೆ ಕಥ ಕಥ ಅಂತಾರೆ. ತಕ ತಕ ಅಲ್ಲ. ಓ ಹೌದು. ಆಮೇಲೆ ಮೇಡಮ್ ಮೇಡಮ್ ಗುಳ್ಳೆ ಎಷ್ಟಾಗಿದೆ ಅಂತ ಎಣಿಸ್ಬೇಕಲ್ಲ, ಹೇಗೆ? ಓ ಎಣಿಸಕ್ಕಾಗಲ್ಲ, ಅದನ್ನು ನಿಮ್ಮ ಅಂದಾಜು ಮೇಲೆ ತಿಳ್ಕೊಳ್ಬೇಕು. ಬಾಯ್ಲ್ಡ್ ವಾಟರ್ನಲ್ಲಿ ರೈಸ್ ಹಾಕಬೇಕು. ಬಿಗ್ ಸ್ಪೂನ್ನಿಂದ left to right, right to left turn ಮಾಡಬೇಕು. ಓ ಟರ್ನ್ ಮಾಡಬೇಕಾ ಅಂದ ತಕ್ಷಣ ಬೆಂಗಳೂರು ಜನ ಸಿಗ್ನಲ್ಸ್ ಬರುತ್ತಾ ಅಲ್ಲಿ? ಇಲ್ಲ, ಆ ಪಾತ್ರೆಯಲ್ಲಿ ಸಿಗ್ನಲ್ಸ್ ಬರಲ್ಲ. ಇದೆಲ್ಲ ಮಾಡಿ ಅದ್ರ ಮೇಲೆ ಮು ಸೈಲೆಂಟಾಗಿ ಅದ್ರ ಮೇಲೆ ಮುಚ್ಚಬೇಕು. ಬಾಯಿ ಮುಚ್ಚಬೇಕಾ, ನಾವು ಮುಚ್ಕೋಬೇಕಾ? ಐದು ನಿಮಿಷ ಬಿಟ್ಟು ಅದನ್ನ ತೆಗೆದು ನೋಡ್ತಾರೆ, ಗೋಂದು ಥರ ಆಗಿದೆ. ಓ ಇದು ಲಿಕ್ವಿಡ್ ರೈಸ್ ಆಗೋಯ್ತು. ಓ ಮೇಡಮ್ ನೆಕ್ಸ್ಟ್ ಏನು ಮಾಡಬೇಕು? ಗಂಡ ಬರೋದ್ರೊಳಗಡೆ ಇದನ್ನ ಚರಂಡಿಗೆ ಚೆಲ್ಲಬೇಕು. ಪಾಪ ಎಪ್ಪತ್ತೋ ಎಪ್ಪತ್ತೈದು ರೂಪಾಯಿ ಕೆ ಜಿ ಅಕ್ಕಿ ಆಗಿದೆ, ಬಂದ್ಮೇಲೆ ಒದಿತಾನ. ಅದಕ್ಕೆ ಅಡಿಗೆಯನ್ನು ನೀವು ಕಲಿಬೇಕಾದ್ರೆ ದಯವಿಟ್ಟು ನಿಮ್ಮ ಅತ್ತೆ ತಾಯಿಯನ್ನು ಸಂಪರ್ಕಿಸಿ, ಅಥವಾ ಪುಸ್ತಕ ಓದಾದರೂ ಮಾಡ್ರಿ, ಟಿ ವಿ ನೋಡಿ, ಅಥವಾ ಯಾರೋ ಬಂದು ಮಾಡ್ತಾರೆ ಮಾಡೋಗ್ತಾರೆ, ನೀವು ಕೂಡ ಅಡಿಗೆಯನ್ನು ಕಲಿಬೇಕು. ಅಡಿಗೆ ಮಾಡೋದ್ರಲ್ಲಿ ಗಂಡಸರೇ ಹೆಚ್ಚು. ನಳಪಾಕ ಅಂತಾರೆ, ಮಹಿಳಾ ಪಾಕ ಅಂತ ಯಾರು ಅನ್ನಲ್ಲ. ನಳಪಾಕ ಅಂದರೆ ಯಾರು ಮಾಡಿದ್ರು ಅಡಿಗೆ ಮಾಡಿದರು? ಅಡಿಗೆ ಭಟ್ಟನಾಗಿದ್ದಂಥವ್ರು ಯಾರು ಮಹಾಭಾರತದಲ್ಲಿ? ಆ ಹನುಮಂತ.
ಕರೆಕ್ಟ್, ಭೀಮಸೇನ. ನಮಗೆ ಭೀಮಸೇನ ಯಾರು ಹನುಮಂತ ಯಾರು ಡಿಫ್ರೆನ್ಸ್ ಗೊತ್ತಿಲ್ಲ. ಈ ಮಕ್ಕಳು ಮಹಾಭಾರತ ರಾಮಾಯಣ ಓದಲ್ಲ, ಬರೀ ತಿಕ್ಕದೆ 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 ತಿಕ್ಕದೆ. ಹೌದಾ? ದಯವಿಟ್ಟು ಮಕ್ಕಳ ಕೈಯಲ್ಲಾಗ್ಲಿ ನಿಮ್ಮ ಕೈಯಲ್ಲಾಗ್ಲಿ ಮೊಬೈಲ್ ಬಿಡಿ, ಪುಸ್ತಕ ಹಿಡಿ. ನಾವಿವತ್ತು ಮೂರು ಜನ ಇಷ್ಟು ಜನರ ಮುಂದೆ ನಿಂತು, ಅನೇಕ ಜನ ಹಿರಿಯರಿದ್ದೀರಿ, ಪ್ರೊಫೆಸರ್ ಇದ್ದೀರಿ, ಲೆಕ್ಚರ್ ಇದ್ದೀರಿ, ಪ್ರಿನ್ಸಿಪಾಲ್ರ್ ಇದ್ದೀರಿ, ಒಂದೊಂದು ಸಬ್ಜೆಕ್ಟ್ನಲ್ಲಿ ಅಥಾರಿಟಿ ಸಾಧಿಸಿದಂಥವ್ರು ಇದ್ದೀರಿ. ನಿಮ್ಮಂಥವ್ರನ್ನ ಅಲ್ಲಿ ಕೆಳಗಡೆ ಕೂರಿಸಿ ನಾವು ಮೇಲ್ ನಿಂತು ಮಾತಾಡ್ತಿದೀವಲ್ಲ, ಇದೆಲ್ಲ ಶಕ್ತಿ ನಮ್ಮದಲ್ಲ, ಕನ್ನಡ ಸಾಹಿತ್ಯಕ್ಕೆ ಸಲ್ಲಬೇಕಾಗಿರ್ತಕ್ಕಂಥ ಗೌರವ ಇದು. ತಲೆಯಲ್ಲಿ ವಿಷಯ ತುಂಬ್ಕೊಂಡ್ರೆ ನೀವು ಹೀಗೆ ಮಾತಾಡ್ತೀರಾ. ಬರೀ ಜಾಬ್ ಹಿಡಿಯೋದಲ್ಲ. ಇವತ್ತು ಇಡೀ ಕರ್ನಾಟಕದಲ್ಲಿ ನಾವು ಅಡ್ಡಾಡ್ತಾ ನಾಲ್ಕು ಸಾವಿರ ಕಾರ್ಯಕ್ರಮ ಕೊಟ್ಟಿದ್ದೀವಿ, ನಾಲ್ಕು ನೂರ ಮೂವತ್ತೆರಡು ಊರು ಅಡ್ಡಾಡಿದ್ದೀವಿ. ಅಮೇರಿಕಾ, ಇಂಗ್ಲೆಂಡ್ಗೆ ನಾವು ಡಾಕ್ಟ್ರ್ ಹತ್ರ ತೋರ್ಸೋಕೆ ಹೋಗಿಲ್ಲ, ಆಪರೇಷನ್ ಮಾಡಿಸ್ಕೊಳಕ್ ಹೋಗಿಲ್ಲ. ಅಲ್ಲಿರೋ ಜನರನ್ನ ನಗಿಸಿ ಅವ್ರ ಹೊಟ್ಟೆಲಿ ಅಲ್ಸರ್ ಆಗದಾಗ ನೋಡ್ಕೊಂಡಿದೀವಿ. ನಗಬೇಕು. ಯಾವ ಮನುಷ್ಯ ಗಹಗಹಿಸಿ ದಿನ ನಗ್ತಾನೋ, ಈ ವಿಷಯಕ್ಕೆ ನಂಬರ್ ಒನ್ ಹೆಣ್ಮಕ್ಳು. ಅವರಷ್ಟು ನಗವ್ರು ಯಾರೂ ಇಲ್ಲ. ನೋಡಿ ಎಷ್ಟು ನಗ್ತಿದ್ದಾರೆ ನೋಡಿ, ಬೇಕಾದ್ರೆ ಈಗಲ್ಲ ಆಮೇಲೆ ನೋಡಿ. ಈಗ ಯಾರು ಸರ್ ಯಾರು ನಗ್ತಿದ್ದಾರೆ ಅಂತ ಎದ್ದು ನಿಲ್ಬೇಡಿ. ಅದಕ್ಕೆ ಜೀವನದಲ್ಲಿ ನಗನಗ್ತಾ ಇದ್ರೆ ಆರೋಗ್ಯವಾಗಿರ್ತದೆ, ಎಷ್ಟೇ ಕಷ್ಟ ಬರಲಿ. ನೋಡಿ ಇವತ್ತಿಷ್ಟು ಕಷ್ಟ ಇದೆ ನಮಗೆ, ಕೇಳೋರು ಕೇಳ್ತಾರೆ, ಮಾತಾಡೋರು ಮಾತಾಡ್ತಾರೆ, ಆದರೂ ನಮ್ಮ ಪಾಡಿಗೆ ನಾವು ಕೇವಲ ಮುಂದಿನ ರೋ ಹಿಡಿದು ಮಾತಾಡ್ತಿದೀವಿ. ಹೌದಾ? ಅವ್ರದ್ದೇ ಲೋಕ ಪಾಪ, ಅಲ್ಲಿರೋರು ಕೆಲವರು ಕೇಳ್ತಿರ್ತಾರೆ. ಇಂಥ ಜಾತ್ರೆಯಲ್ಲಿ ಇಂಥ ಅದ್ಧೂರಿ ಕಾರ್ಯಕ್ರಮದಲ್ಲಿ ಮಾತಾಡೋದು ಬಹಳ ಕಡಿಮೆ. ಅನೇಕ ವಿಷಯ ಇದೆ, ಒಬ್ಬೊಬ್ರು ಒಂದೊಂದು ಗಂಟೆ ಮಾತಾಡ್ತೀವಿ ನಾವು. ಇಲ್ಲಿ ಏನಾದರೂ ಹಾಗೆ ಮಾತಾಡಿದ್ರೆ ಉಳಿದ ಕಲಾವಿದರು ಎಲ್ಲ ಬಂದು ನಮ್ಮ ತಲೆ ಮೇಲೆ ಗಂಟೆ ಬಾರಿಸ್ತಾರೆ. ಅದಕ್ಕೆ ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ, ಇಂಥ ಅದ್ಧೂರಿಯ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆಸಿ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಜನಸ್ತೋಮವನ್ನ ಅಭಿಮಾನಿ ದೇವರುಗಳ ರಾಜ್ಕುಮಾರ್ ಅವರ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಇಂಥ ದೇವರುಗಳ ಮುಂದೆ ಮಾತಾಡೋ ಅವಕಾಶ ಕೊಟ್ಟದ್ದಕ್ಕಾಗಿ ಇಡೀ ತಂಡಕ್ಕೆ, ಇಲ್ಲಿನ ಅಧಿಕಾರಿಗಳಿಗೆ, ಇಲ್ಲಿನ ಜನರಿಗೆ ವಂದನೆಗಳನ್ನ, ಶಿರಸಾಷ್ಟಾಂಗ ನಮಸ್ಕಾರಗಳು ತಿಳಿಸ್ತಾ ನಮ್ಮ ಮಾತಿಗೆ ವಿರಾಮ ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಒಂದೇ ಒಂದು ವಿನಂತಿ, ಯಾರು ಸೆಲ್ಫಿಗೆ ಬರಬಾರ್ದು, ದಯವಿಟ್ಟು ಸೆಲ್ಫಿಗೆ ಬರಬಾರ್ದು, ಸೆಲ್ಫಿ ತೆಗೆಸ್ಕೋಬಾರ್ದು ಯಾರು. ಸೆಲ್ಫಿ ಅಂದ್ರೆ ಸ್ವಾರ್ಥಿ ಅಂತ ಅರ್ಥ. ಅದಕ್ಕೆ ದಯವಿಟ್ಟು ಎಲ್ಲಿದ್ದೀರೋ ಅಲ್ಲೇ ಇರಿ. ಮುಂದಿನ ಕಾರ್ಯಕ್ರಮ ಗಮನಿಸಿ. ಎಲ್ಲೆಲ್ಲಿಂದಲೋ ಕಲಾವಿದರು ಬಂದಿದ್ದಾರೆ, ಎಷ್ಟು ಕಷ್ಟಪಟ್ಟು ಬಂದಿರ್ತಾರೆ ಗೊತ್ತಿಲ್ಲ. ಅವರ ಕಷ್ಟಕ್ಕೆ ನೀವು ಕೂತು ನೋಡೋದೇ ಒಂದು ದೊಡ್ಡ ಬೆಲೆ ಹೊರತು ಕೊಡುವ ಸಂಭಾವನೆ ಅಲ್ಲ. ಅವ್ರನ್ನ ಸಂತೋಷಪಡಿಸಿ ಅವರಿಗೆ ನಿಮ್ಮ ಚಪ್ಪಾಳೆಗಳ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಿರಿಗನ್ನಡಂ ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಎರಡೇ. Thank you.
ಚೆಕ್. ಬಹುಶಃ ಸಮಯದ ಆ, ಒಂದು ಅಭಾವವಿದೆ, ಅವರ ಮಾತನ್ನ ಕೇಳಲಿಕ್ಕೆ ಇನ್ನೂ ನಮಗೆ ಸಮಯ ಬೇಕಾಗಿದೆ. ಆದ್ರೆ ಬ್ಯಾಕ್ ಟು ಬ್ಯಾಕ್ ಕಾರ್ಯಕ್ರಮ ಬಹಳ ಇರೋದ್ರಿಂದ ಪ್ರಾಣೇಶ್ ಸರ್ ಅನ್ಯತಾ ಭಾವಿಸೋದಿಲ್ಲ ಅಂತ ನಾನು ಕೂಡ ಭಾವಿಸ್ತೇನೆ. ನಿಮ್ಮ ಎಲ್ಲರ ಗಮನಕ್ಕೆ, ಪ್ರಾಣೇಶ್ ಸರ್ ಕರೆದ ಕಾರ್ಯಕ್ರಮಕ್ಕೆಲ್ಲ ಹೋಗೋದಿಲ್ಲ. ಅಭಿರುಚಿ ಉಳ್ಳಂತ ಕೇಳುಗರಿದ್ರೆ ಮಾತ್ರ ಹೋಗ್ತಾರೆ. ಅವರಿಗೆ ಹಣ ಮುಖ್ಯ ಅಲ್ಲ, ಸದಭಿರುಚಿಯ ಸಭಿಕರು ಮುಖ್ಯ. ಸೊ ದಯಮಾಡಿ ಮಾನ್ಯ ಶಾಸಕರೇ ಬಂದಿದ್ದಾರೆ ವೇದಿಕೆಗೆ, ಬಹಳ ಪ್ರೀತಿಯಿಂದ ಅವರನ್ನ ಗೌರವಿಸೋದಕ್ಕೆ ದಯಮಾಡಿ ನೆನಪಿನ ಕಾಣಿಕೆಯನ್ನ ನಲ್ಮೆಯ ಶಾಸಕರಾದಂತಹ ಪಿ ಎಂ ನರೇಂದ್ರ ಸ್ವಾಮಿ ಅವರು ನೀಡಬೇಕು. ನಮ್ಮ ನಾಡು ಕಂಡಂತಹ ಶ್ರೇಷ್ಠ ವಾಗ್ಮಿ, ಹಾಸ್ಯ ಸಾಮ್ರಾಟ್, ನಗೆ ಮನೆಯ ಮಹಾರಾಜ, ನಮ್ಮ ಪ್ರೀತಿಯ ಗಂಗಾವತಿ ಪ್ರಾಣೇಶ್ ಸರ್ ಅವ್ರಿಗೆ ಜೋರಾದ ಚಪ್ಪಾಳೆ ಬರ್ಲಿ ಅವರಿಗೆ.
ಪುರುಷರು ಚಪ್ಪಾಳೆ ತಟ್ಟಿ. ನೋಡಿ ನೋಡಿ, ಗಂಡು ಅದು ಹುಲಿ, ಹುಲಿನೇ ಅದು. ಇನ್ನೊಂದು ಅವಕಾಶ ಮಹಿಳೆಯರಿಗೆ, ಮಹಿಳೆಯರಿಗೆ ಇನ್ನೊಂದು ಅವಕಾಶ. ಚಪ್ಪಾಳೆ ತಟ್ಟಿ ಈಗ. ಓ, ಇಷ್ಟು ಮೊದಲೇ ಚಪ್ಪಾಳೆ ತಟ್ಟಿದ್ರೆ ಇನ್ನೊಂದು ಅವಕಾಶ ಗಂಡು ಮಕ್ಕಳಿಗೆ. ಗಂಡು ಅದು ಹುಲಿ ಹುಲಿನೇ, ಮಾರ್ಕೆಟ್ನಾಗಿದ್ರು ಹುಲಿನೇ, ಹೊರಗಡೆ ಇದ್ರು ಹುಲಿನೇ, ಗ್ರೌಂಡ್ನಾಗಿದ್ರು ಹುಲಿನೇ, ಪ್ರೋಗ್ರಾಮ್ನಾಗಿದ್ರು ಹುಲಿನೇ. ಹೊರಗಡೆ ಹುಲಿ ಒಂದೇ ಓಡಾಡ್ತಾ ಇರ್ತದೆ ರಾಜ ರೋಷವಾಗಿ, ಮನೆಯಲ್ಲಿ ಮಾತ್ರ ಸೈಲೆಂಟ್ ಆಗಿರ್ತದೆ. ಯಾಕಂದ್ರೆ ಮೇಲ್ಗಡೆ ಚಾಮುಂಡೇಶ್ವರಿ ಕೂತ್ಕೊಂಡಿರ್ತಾಳೆ. ನೋಡಿ, ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಂಗೆ ಒಂದು ನಾವು ಇಳಿದು ಬರ್ತಾ ಇದೀವಿ, ಯಾರೋ ಒಂದು ಎಂಟತ್ತು ಹುಡುಗರು ನಮ್ಮನ್ನು ನೋಡಿ ಒಂದೇ ಒಂದು ಸಾಂಗ್ ಆಡಿದ್ರು. ಬಂದರು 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 ಬಂದರು. ನೋಡಿ, ನಾವು ಯಾವಾಗ ಅವ್ರ ಭಾವ ಆಗಿದ್ದೀವಿ. ಇವಾಗ ನೋಡ್ರಿ, ಸೋಷಿಯಲ್ ಮೀಡಿಯಲ್ಲಿ ಯಾವಾಗ ಹಿಂಗೆ ತೆಗೆದ್ರೆ ಸಾಕು, ಆರಾರು ತಿಂಗಳಿಗೆ ಒಂದೊಂದು ಹೊಸ ಹೊಸ ಸಾಂಗ್ ಬರ್ತದೆ. ಒಂದೊಂದು ಸಾಂಗ್ ಯಾವ್ಯಾವ ಇದ್ದು ನೀವು ಒಂದು ಲೈನ್ ನಮ್ಮ ಜೋಸ್ಕರ ಒಂದೋಸ್ಕರ ಒಂದೊಂದು ಲೈನ್ ಹಾಡಿ. ಮೊದಲು ಒಂದು ಆರು ತಿಂಗಳಿಂದ ಒಂದು ಸಾಂಗ್ ಇತ್ತು, ಯಾರ ಮೊಬೈಲ್ನಲ್ಲಿ ನೋಡಿ, ಯಾರ ಮನೆಯಲ್ಲಿ ನೋಡಿ ಅದೇ ಸಾಂಗ್ ಪ್ಲೇ ಆಗ್ತಿತ್ತು. ನಾನು ನಂದಿನಿ ಪಿ ಜಿಲಿ ಇರ್ತೀನಿ. ಇನ್ನೊಂದು ಸ್ವಲ್ಪ ದಿವಸ ಮುಂದೆ ಹೋದೆ, ಇನ್ನೊಂದು ಸಾಂಗ್ ಬಂತು, ಅದು ಎಲ್ಲರ ಮೊಬೈಲ್ನಲ್ಲೂ ಎಲ್ಲರ ಮನೆಯಲ್ಲೂ. ಮನಸ್ಸಿನೊಳಗೆ ಈ ಮನದೊಳಗೆ ಇದ್ದರು ಸಂಪಿಗೆ ತರದೆ ಹೋದರು ನೀ ನನಗೆ ಓನಲ್ಲ.
ಮತ್ತಾರು ನೋಡಿ ಈಗ ಬಂದಿದೆ. ಈಗ ಯಾರ ಮೊಬೈಲ್ ನೋಡಿ ಎಲ್ಲ ಒಂದೊಂದು ಒಂದೊಂದು ಸಾಂಗ್ ಇರ್ತವೆ, ಒಂದೊಂದೇ ಒಂದೊಂದು ಸಾಂಗ್ ಎಷ್ಟೋ ದಿನಗಳು ಓಡಿಬಿಡ್ತವೆ. ಅದು ಹಾಡುಗಳು ನೋಡ್ತಿರ್ಬೇಕು. ಒಂದ್ಸಲಿ ಒಂದು ಕಾಲೇಜ್ ಹುಡುಗ ಮಾತಾಡ್ತಾ ಇದ್ದ, ಏನೋ ನಮ್ಮ ಮನೆಗೆ ಒಂದು ಪ್ರಾಬ್ಲಮ್ ಆಗಿದೆ ಅಂದೆ. ಏನಾಗಿದೆ ನೋಡಿ, ಅ ನಮ್ಮ ಕನ್ನಡದ ಕನಸುಗಾರ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಬರ್ತಾರೆ ಅಂತ ನಮ್ಮ ಮೇಡಮ್ ಅವ್ರು ಹೇಳಿದ್ರು. ಅ ಆ ಇ ಇನ್ನ ಹೆಂಗ್ ನುಡಿಸ್ಬೇಕಂತ ಚಿತ್ರರಂಗದ ಮುಖಾಂತರ ಚಿತ್ರ ರಸಿಕರಿಗೆ ಹೇಳಿಕೊಟ್ಟವರು ರವಿಚಂದ್ರನ್ ಸರ್ ಅವರು. ಮೊದಲು ಹೆಂಗಿತ್ತು? ಅ ಆ ಇ ಈ, ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದು ಕಂದನ ಕರುಳಿನ ಕರೆಯೋಲೆ. ಅ ಆ ಇ ಈ ಇವು ಅ ಆ ಇ ಹಿಂಗೆ ಇತ್ತು. ಹಿಂಗಿದ್ರೆ ನಡೆಯಲ್ಲ, ಯುವಕರಿಗೆ ಬೇರೆ ಕೊಡಬೇಕು ಅಂತ ರವಿಚಂದ್ರನ್ ಸರ್ ಅವರು ಸ್ವಲ್ಪ ಅ ಆ ಇ ನ ಎಳೆದ್ರು. ಹೆಂಗ್ ಎಳೆದ್ರು ಸರ್? ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರಿ ಪಾಠ ಮಾಡಿ ಬನ್ನಿ, ಅ ಇ ಉ ಎ ಎ I M. ಅಲ್ಲಿ ನೀವು ಬಿಡಿ, ಅಲ್ಲಿ ಎಂಬತ್ತು ವರ್ಷ ಯಜಮಾನ್ರ. ಹಂಗೆ ಕನ್ನಡದ ಕನಸುಗಾರನ ಕನಸುಗಳೇ ಬೇರೆ. ನೋಡಿ ಹಾಡುಗಳು ಹೆಂಗಿದು. ಒಂದು ಹುಡುಗ ಕೇಳಿದೆ, ಯಾಕೋ ಕಾಲೇಜ್ ಹೋಗ್ತಾ ಇಲ್ಲ ಅಂದೆ. ನಮ್ಮ ಮನೆಯಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ ಸರ್ ಅಂದ. ಏನು ಪ್ರಾಬ್ಲಮ್ ಆಗಿದೆ ಅಂದೆ. ಅದನ್ನೇ ಒಂದು ಸಾಂಗ್ ಮುಖಾಂತರ ಹೇಳ್ತೀನಿ ಸರ್ ಅಂದ. ಸರಿ ಹೇಳು ಅಂದೆ. ಅವನು ಹೇಳ್ದ, ಆ ಸಾಂಗ್ ಹಂಗಿತ್ತು. ನಮ್ಮ ಮಮ್ಮಿಗೂ ಎದುರು ಮನಿ ಆಂಟಿಗೂ ಜಗಳವೇ. ನೀವು ನನಗೆ ಚೆಂಡು ಒಗೆದ್ರೆ ವಾಪಸ್ ಬಂದ್ರೆ ಆಡಕ್ಕೆ ಚೆನ್ನಾಗಿರ್ತದೆ. ಹಂಗೆ ಎಲ್ಲಿ ಆ್ಯಕ್ಷನ್ ಇರ್ತದೆ ಅಲ್ಲಿ ರಿಯಾಕ್ಷನ್ ಇರಬೇಕು. ನಿಮಗೊಂದು ರಿಕ್ವೆಸ್ಟು, ನೀವು ಕಂಪ್ನಿ ಏನಂದ್ರೆ ನೀವು ಕೋರಸ್ ಕೊಡಿ. ಓ ಸರಿ, ಚಪ್ಪಾಳೆ ಹೊಡ್ಕೊಂತ ಆಡೋಣ, ಚಪ್ಪಾಳೆ ತಟ್ಕೊಂಡು. ನಮ್ಮ ಮಮ್ಮಿಗೂ ಎದುರು ಮನಿ ಆಂಟಿಗೂ ಜಗಳವೇ, ಪ್ರತಿದಿನ ನಡೆಯುವ ಜಗಳ ಬಿಡಿಸಲು ಸಾಧ್ಯವೇ, ನಮ್ಮಮ್ಮಿಗೂ ಆ ಆಂಟಿಗೂ ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ. ಬೇಡುವೆನು ವರವನ್ನು ಕೊಡೆ ತಾಯಿ ಜನ್ಮವನು, ಕೊನೆ ತನಕ ಕರೆಯಲ್ಲ ಜೋಗಿ, ಕೊನೆ ತನಕ ಮರೆಯಲ್ಲ. ಈಗ ಒಂದು ಸಾಂಗ್ ಬೇರೆ ಮಾಡಿದನೀಗ, ಏನಂತ? ಬೇಡುವೆನು ವರವನ್ನು ಕೊಡು ಮಾವ ಮಗಳನ್ನು, ಕೊನೆ ತನಕ ಇರ್ತೀವಿ ಕೂಡಿ, ಎಲ್ದಿದ್ರ ಹೋಗ್ತೀವಿ.
ಓಡಿ ಅಂತಾರೆ. ಅದಕ್ಕೆ ಯುವಕರಿಗೆ, ಯುವ ಜನತೆಗೆ ನಾವೇನಾದ್ರು ಚಪ್ಪಾಳಿ ತಟ್ಟಿ ಅಂತ ಕೇಳೋ ಅವಶ್ಯಕತೆ ಇಲ್ಲ. ಅವ್ರಿಗೆ ಮನಸ್ಸು ಮುಟ್ಟುವಂಗೆ ಒಂದು ಡೈಲಾಗ್ ಹೊಡೆದ್ರೆ ಸಾಕು, ಅವರೇ ಚಪ್ಪಾಳೆ ತಟ್ತಾರೆ. ಈಗ ಒಂದು ಡೈಲಾಗ್ ಹೇಳ್ತೀನಿ ನಮ್ಮ ಯುವಕರಿಗೋಸ್ಕರ. ಮನೆಯಲ್ಲಿ ಸಾವಿರ ದೀಪಗಳಿದ್ದರೂ ದೇವರ ಮನೆಯಲ್ಲಿರುವ ದೀಪನೇ ಬೇರೆ. ಮನೆಯಲ್ಲಿ ಸಾವಿರ ದೀಪಗಳಿದ್ದರೂ ದೇವರ ಮನೆಯಲ್ಲಿರುವ ದೀಪನೇ ಬೇರೆ. ಕಣ್ಣಲ್ಲಿ ಸಾವಿರ ಹುಡುಗಿಯರಿದ್ದರೂ ಮನಸ್ಸಿನಲ್ಲಿರುವ ಹುಡುಗಿನೇ ಬೇರೆ. ಹಾ ಹೃದಯ ಶ್ರೀಮಂತಿಕೆಯಲ್ಲಿ, ಪ್ರೀತಿ ಮಾಡೋದ್ರಲ್ಲಿ, ಪ್ರೀತಿಯಿಂದ ಎಲ್ಲಾದ್ರೂ ಕರ್ಕೊಂಡು ಹೋಗೋದ್ರಲ್ಲಿ, ಪ್ರೀತಿಯಿಂದ ಏನಾದರೂ ತೋರ್ಸ್ Gaganachukki ಫಾಲ್ಸ್ ತೋರ್ಸೋದ್ರಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ, ಗಂಡು ಮಕ್ಕಳೇ ಮುಂದೆ. ಪ್ರೀತಿ ಮಾಡೋದ್ರಲ್ಲಿ ಗಂಡು ಮಕ್ಕಳೇ ಮುಂದೆ. ಏ ಹೆಣ್ಣು ಹುಡುಗರೆಲ್ಲ ಇಲ್ಲಿ ಹಿಂಗೆ ಅಂತಾರೆ. ಇಲ್ಲ, ನಾ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನಮ್ಮ ಮನೆಯಲ್ಲಿ ನಮ್ಮ ತಂಗಿ ಇದ್ದಾಳೆ. ನನ್ನ ತಂಗಿನ ನನ್ನ ಹೆಂಡತಿ ಅಷ್ಟು ಪ್ರೀತಿಯಿಂದ ಮಾತಾಡ್ಸಲ್ಲ, ಪ್ರೀತಿಯಿಂದ ನೋಡ್ಕೊಳ್ಳಲ್ಲ, ಪ್ರೀತಿಯಿಂದ ಎಲ್ಲೂ ಕರ್ಕೊಂಡು ಹೋಗಲ್ಲ, ಪ್ರೀತಿಯಿಂದ ಏನೂ ಕೊಡಿಸಲ್ಲ. ಯಾಕಂದ್ರೆ ಅವಳಿಗೆ ನನ್ನ ಹೆಂಡತಿಗೆ ಹೃದಯ ಶ್ರೀಮಂತಿಕೆ ಇಲ್ಲ. ನಾನು ಹಂಗಲ್ಲ, ನನ್ನ ಹೆಂಡತಿ ತಂಗಿ ಇದ್ದಾಳೆ. ಏ ಅಣ್ಣ, ನಮ್ಗಿಂತ ನೀವೇ ಎಷ್ಟು ಖುಷಿಯಾಗಿದ್ದೀರಾ. ಹಂಗಲ್ಲ ಕೇಳಿ, ನನ್ನ ಹೆಂಡತಿ ತಂಗಿದ್ದಾಳೆ, ಆಕೆನ ಬರೆಸಿ ಓದಿಸಿ ಮದುವೆ ಮಾಡಿಕೊಟ್ಟೆ. ನೋಡಿ, ಹೃದಯ ಶ್ರೀಮಂತಿಕೆಯಲ್ಲಿ ಗಂಡು ಹುಡುಗರೇ ಶ್ರೇಷ್ಠ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಈಗ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಕಾರ್ಯಕ್ರಮ ಮುಗಿಸ್ಕೊಂಡು ಒಬ್ಬ ಹುಡುಗ ಬಸ್ಸಲ್ಲಿ ಹತ್ತಾನೆ. ಹತ್ತಿದ ಮೇಲೆ ಒಬ್ಬ ಹುಡುಗಿ ಪಕ್ಕಕ್ಕೆ ಒಂದು ಸೀಟ್ ಖಾಲಿ ಇರ್ತದೆ, ಹೋಗಿ ಕೂಡ್ತಾನೆ. Gaganachukki ಉತ್ಸವದಲ್ಲಿ ಹೋರಾಡಿರ್ತಕ್ಕಂಥ ಹುಡುಗ ಟಯರ್ಡ್ ಆಗಿರ್ತಾನೆ. ಆ ಹುಡುಗಿ ಪಕ್ಕ ಕೂತ್ಕೊಂಡ ತಕ್ಷಣನೇ ನಿದ್ದೆ ಬರುತ್ತೆ. ಆ ಹುಡುಗಿ ಭುಜದ ಮೇಲೆ ತಲೆ ಇಟ್ಟು ಮಲಗಿದ ಅಂದ್ರೆ ಆ ಹುಡುಗಿ ಬಸ್ನ ಸ್ಟಾಪ್ ಮಾಡಿ ಜನರನ್ನ ಕರೆಸಿ ಬಡಿಸಿ ಬಿಡ್ತಾಳೆ. ಹೃದಯ ಶ್ರೀಮಂತಿಕೆ ಇಲ್ಲ. ಅದನ್ನೇ ಉಲ್ಟಾ ಮಾಡಿ ಆ ಹುಡುಗ ಕೂತ್ಕೊಂಡಿದ್ದ, ಆ ಹುಡುಗಿ ಬಂದು ಅವನ ಪಕ್ಕ ಕೂತ್ಕೊಂಡು ಅವನ ಭುಜದ ಮೇಲೆ ತಲೆ ಇಟ್ಟು ಮಲಗಿದ್ಲು ಅಂದ್ರೆ ಅವನು ಇಲ್ಲೇ ಮದ್ದೂರಿಗೆ ಇಳಿಬೇಕು, ಇಳಿಯೋದೇ ಇಲ್ಲ. ಯಾಕಂದ್ರೆ ಅವಳು ಎಲ್ಲಿವರೆಗೆ ಹೋಗ್ತಾಳೆ ಅಲ್ಲಿವರೆಗೆ ಹೋಗಿ ಡ್ರಾಪ್ ಕೊಟ್ಟು ಬರ್ತಾನೆ. ಯಾಕಂದ್ರೆ ಮಹಿಳೆಯರ ಮೇಲೆ ಇರ್ತಕ್ಕಂಥ ಗೌರವ, ಪ್ರೀತಿ, ಅಭಿಮಾನ. ಅದಕ್ಕೆ ಹೇಳಿದೆ, ಬಹಳ ಸುಂದರವಾಗಿರ್ತಕ್ಕಂಥ ಭವ್ಯವಾದ ವೇದಿಕೆ ಇದೆ. ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣೋದು ಟಿವಿಯಲ್ಲಿ, ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣೋದು ಟಿವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣೋದು ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ ನಿಮ್ಮಂಥ ಪ್ರೇಕ್ಷಕರ ಮುಂಭಾಗದಲ್ಲಿ ಅಂತ ಹೇಳ್ತಾ ನೋಡಿ, ಮದುವೆ ಮನೆಯಲ್ಲಿ ಹಾಡುಗಳು ಹೆಂಗಿದು, ಮದುವೆ ಮನೆಯಲ್ಲಿ ಹಾಡುಗಳು ಹೆಂಗಿದ್ದು, ಒಂದೊಂದು ಹಾಡನ್ನ ನಾವೆಲ್ಲರೂ ಸೇರಿ ಹಾಡೋಣ. ಹೆಂಗಂದ್ರೆ, ಮದುವೆ ಮನೆಗೆ ಹೋದ್ವಿ, ತಾಳಿ ಕಟ್ಟಿದ ತಕ್ಷಣ ಸಾಂಗ್ ಬಂತು. ಹೆಂಗೆ ಒಂದು ಆ ಸಂದರ್ಭ ತಕ್ಕಂಗೆ ಹಾಡು ಹಾಡ್ತಾ ಇದ್ರು. ಮದುವೆ ಮನೆಯಲ್ಲಿ ಹೋದ್ವಿ, ಒಂದು ಮದುವೆ ತಾಳಿ ಕಟ್ಟಿದ್ರು, ತಾಳಿ ಕಟ್ಟಿದ ತಕ್ಷಣ ಸಾಂಗ್, ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಇನ್ನೊಂದು ಮದುವೆ ಮನೆಗೆ ಹೋದೆ, ತಾಳಿ ಕಟ್ಟಿದ ತಕ್ಷಣ ಸಾಂಗ್ ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ, ಮದುವೆಯ ಈ ಬಂಧ ಏಳೇಳು ಜನುಮದಲು ತೀರದ ಸಂಬಂಧ. ನೋಡಿ, ಈಗ ಮದುವೆ ಮನೆಯಲ್ಲಿ ಅಂತ ಹಾಡುಗಳಿಲ್ಲ. ಮೊನ್ನೆ ಒಂದು ಮದುವೆ ಮನೆಗೆ ಹೋಗಿನಿ, ಐದು ವರ್ಷ ಲವ್ ಮಾಡಿ ಮದುವೆ ಆಗಿದ್ದಾನೆ, ತಾಳಿ ಕಟ್ತಾನೆ, ಮದುವೆ ಮನೆಯಲ್ಲಿ ಸಾಂಗ್ ಬಡಿ ಮಗ ಬಡಿ ಮಗ ಬಡಿ ಮಗ ಬಡಿ ಮಗ ಬಿಡಬೇಡ ಅವನ. ಇನ್ನೊಂದು ಮದುವೆ ಮನೆಗೆ ಹೋದೆ, ತಾಳಿ ಕಟ್ಟಿದ ತಕ್ಷಣ ಸಾಂಗ್ ವಿಧಿ ಬರಹ ಎಂಥ ಘೋರ ಪ್ರೇಮಿಗಳು ದೂರ ದೂರ. ಅವನು ತಾಳಿ ಕಟ್ತಾನೆ, ಇವನು ಹಾಡ್ತಾನೆ. ಇನ್ನೊಂದು ಮದುವೆ ಮನೆಗೆ ಹೋದ್ವಿ ಸರ್ ಮೊನ್ನೆ ಚಿತ್ರದುರ್ಗದಲ್ಲಿ, ಊಟಕ್ಕೆ ಎಲ್ಲಿ ಅಂತ ಕೇಳಿದ್ವಿ. ನೋಡಿ, ಅವನು ನಮ್ಮನೆ ಕೇಳ್ತಾನೆ, ಎಲ್ಲಿ ಹೋಗುಮ ಎಲ್ಲಿ ಹೋಗುಮ ಹುಬ್ಬಳ್ಳಿಯಲ್ಲಿ. ನೀವು ಬಂದ್ರ ಮದುವೆಗೆ? ಮದುವೆ ಆಗಿದ್ದು ಚಿತ್ರದುರ್ಗದಲ್ಲಿ, ಹುಬ್ಬಳ್ಳಿ ಊಟಕ್ಕೆ ಹೋಗೋಣ ಬಾ ಅಂತಾನೆ ಅವನು. ನಾನು ಕೇಳಿದೆ, ನಿಮ್ಮ ತಲೆ ಕೆಟ್ಟದ್ರೆ ನನ್ನ ತಲೆ ಕೆಟ್ಟದೆ ಅಂದೆ. ಹಿಂಗೆ ಕೇಳಿದೆ ನಾನು, ಹುಬ್ಬಳ್ಳಿಯಲ್ಲಿ ಬಳ್ಳಾರಿಗೆ ಹೋಗುಮ, ಮಂಡ್ಯದಲ್ಲಿ ಮಾಡುಮ, ಎಡ್ಮುರಲಿ ಬಲ್ಮುರಲಿ, ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸೆಟ್ ಬೆಳಕಲ್ಲಿ ಊಟ ನಮ್ದು. ಇನ್ನೊಂದ್ಸಾರಿ ಊಟ ನಮ್ದು. ಇಷ್ಟು ಜನರಿಗೆ ಎಣ್ಣೆ ಕುಡಿಸಿದ್ರೆ ಉಳಿದ ನೋಡ್ರಿ. ಗಂಡ್ ಈ ಈ ವಿಷಯ ಈ ವಿಷಯ ಗಂಡು ಮಕ್ಕಳಿಗೆ ಗಂಡು ಹುಡುಗರಿಗೆ ಸಂಬಂಧವೇ ಇಲ್ಲ. ನೀವು ಯಾರು ಹೇಳಕ್ ಹೋಗ್ಬೇಡ್ರಿ. ಊಟ ನಮ್ದು. ಇನ್ನು ಕಾರ್ಯಕ್ರಮ ನಾವು ಮಾಡಿದ್ರೆ ಅರ್ಥ ಇಲ್ಲ. ಯಾವ ಶಬ್ದ ಅವ್ರ ಬಾಯಿಂದ ಬರಬಾರ್ದು. ಅಂದರೆ ತಲೆಗೆ ಹಾಕೋ ಎಣ್ಣೆ ಬಗ್ಗೆ ಅವರು ಆಲೋಚನೆ ಮಾಡ್ತಾರೆ. ದಾನ ದಾನಗಳಲ್ಲಿ ಸರ್ವಶ್ರೇಷ್ಠವಾದ ದಾನ ಸಮಾಧಾನ. ದಾನ ದಾನಗಳಲ್ಲಿ ಸರ್ವ ಹ್ಮ್ ನಾ ದಾನ ದಾನಗಳಲ್ಲಿ ಸರ್ವಶ್ರೇಷ್ಠವಾದ ದಾನ ಸಮಯದಾನ. ದಾನ ದಾನಗಳಲ್ಲಿ ಸರ್ವಶ್ರೇಷ್ಠವಾದ ದಾನ ಅನ್ನದಾನ. ದಾನ ದಾನಗಳಲ್ಲಿ ಸರ್ವಶ್ರೇಷ್ಠವಾದ ದಾನ ವಿದ್ಯಾದಾನ. ದಾನ ದಾನಗಳಲ್ಲಿ ಸರ್ವಶ್ರೇಷ್ಠವಾದ ದಾನ ನೇತ್ರದಾನ. ದಾನ ದಾನಗಳಲ್ಲಿ ಸರ್ವಶ್ರೇಷ್ಠವಾದ ದಾನ ರಕ್ತದಾನ. ದಾನ ದಾನಗಳಲ್ಲಿ ಸರ್ವಶ್ರೇಷ್ಠವಾದ ದಾನ ಕನ್ಯಾದಾನ. ದಾನ ದಾನಗಳಲ್ಲಿ ಸರ್ವಶ್ರೇಷ್ಠವಾದ ದಾನ ಮತದಾನ. ದಾನ ದಾನಗಳಲ್ಲಿ ಸರ್ವಶ್ರೇಷ್ಠವಾದ ದಾನ. ನಾವೆಲ್ಲರೂ ಇಲ್ಲಿ ಇಷ್ಟು ಸುಖವಾಗಿ ಜೀವನ ಮಾಡ್ತಾ ಇದ್ವಿ ಅಂದರೆ ಗಡಿಯಲ್ಲಿ ನಿಂತುಕೊಂಡು ವೀರ ಯೋಧರು ನಮ್ಮ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಕೊಟ್ಟುಬಿಡ್ತಾರೆ. ಅಂತಹ ವೀರ ಯೋಧರ ನೋಡಿ, ವೀರ ಯೋಧರ ಹೆಸರು ಹೇಳಿದ ತಕ್ಷಣ ಗೌರವ ಪೂರ್ವಕವಾಗಿ ಚಪ್ಪಾಳೆ ತಟ್ಟಿದ ನಿಮಗೆ ಒಂದೇ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ವೇದಿಕೆಯ ಮುಖಾಂತರ. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಮುತ್ತಿಕ್ಕಿ ಸಾಕಿಸಲದ ತಂದೆ ತಾಯಿಗಳನ್ನ, ಕಲಿಸಿದ ಗುರುಗಳನ್ನ, ಅನ್ನ ಕೊಡುವ ರೈತನನ್ನ, ದೇಶ ಕಾಯುವ ಸೈನಿಕನನ್ನ ನಾವು ಯಾವತ್ತಿಗೂ ಕೈ ಜೋಡಿಸಿ ತಲೆ ಬಾಗಿಸಿ ಗೌರವಿಸೋಣ, ಪ್ರೀತಿಸೋಣ, ಅಭಿನಂದಿಸೋಣ ಅಂತ ಹೇಳ್ತಾ ನೋಡ್ರಿ, ಫೋಟೋಗ್ರಾಫರ್ ಅವರು ಒಂದು ಫೋಟೋ ತೆಗೆದಿರಣ್ಣ, ತೆಗೀರಿ. ಹಾ, ತುಂಬ ಧನ್ಯವಾದ ಸರ್, ನಮಗಿಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ಪಾಪ ಅವ್ರು ತೆಗೆದಿದ್ರು, ಆದರೂ ಕೇಳಿ ಕೇಳಿ ಫೋಟೋಗ್ರಾಫರ್ಗೆ ಒಂದು ಅಭ್ಯಾಸ ಇರ್ತದೆ, ಇವರಿಗಿಲ್ಲ ಪಾಪ, ಇವರು ತುಂಬ ಒಳ್ಳೆಯವರು. ಬೇರೆಯವ್ರ ಕಡೆ ನೋಡಿ, ನೀವು ಈ ಕಡೆ ನೋಡಿ, ಈ ಕಡೆ ನೋಡಿ ಅಂತಿರ್ತಾರೆ, ಆದರೆ ಈ ಕಡೆ ನೋಡಿ ಈ ಕಡೆ ನೋಡಿ ಅಂತಿರ್ತಾರೆ. ಒಂದ್ಸಲ ಏನಾಯ್ತು, ಅವ್ರ ಗೆಳೆಯನಿಗೆ ಹೇಳಿದ, ನಾನು ಹೇಳ್ತೀನಿ ಒಂದು ಕೆಲಸ ಮಾಡಬೇಕು, ನಾನು ಒನ್ ಟೂ ತ್ರೀ ಅಂತೀನಿ, ಮುಹೂರ್ತ ಸಮಯ ತಾಳಿ ಕಟ್ಟೋ ಸಂದರ್ಭದಲ್ಲಿ ಈ ಕಡೆ ನೋಡ್ಕೊಂಡು ತಾಳಿ ಕಟ್ಟಿಬಿಡು ಅಂದ್ರೆ ನ್ಯಾಚುರಲ್ ಆಗಿ ಒಂದು ಫೋಟೋ ತೆಗಿತೀನಿ ಅಂದ. ಸ್ನೇಹಿತ ಹೇಳ್ತಾನಲ್ಲ ಅಂತ ತಿಳ್ಕೊಂಡು ಒನ್ ಟೂ ತ್ರೀ ಅಂದ. ಮದುವೆ ಮುಹೂರ್ತ ಹತ್ರ ಬಂತು, ಈ ಕಡೆ ನೋಡ್ಕೊಂತ ತಾಳಿ ಕಟ್ಟಿಬಿಟ್ಟಿದ್ದ. ಯಾರಿಗೆ? ಆ ಹುಡುಗಿ ತಾಯಿಗೆ. ನೋಡಿ, ಕಳೆದ ಈ ಕಾರ್ಯಕ್ರಮ ಮಾಡೋದಕ್ಕಿಂತ ಮುಂಚೆ ನಾನು ಎಲ್ ಐ ಸಿ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ದೆ. ಎಲ್ ಐ ಸಿ ಏಜೆಂಟ್ ಅಂದ್ರೆ ಪಾಲಿಸಿ ಮಾಡೋದು ತುಂಬಾ ಕಷ್ಟ. ಹತ್ತು ವರ್ಷ ಒಬ್ರು ಮನೆಗೆ ಹೋದೆ, ಪಾಲಿಸಿ ಕೊಡಲೇ ಇಲ್ಲ. ಹನ್ನೊಂದನೇ ವರ್ಷಕ್ಕೆ ಅವರು ಅಧ್ಯಕ್ಷರಾದರು. ನಾನು ಕೇಳಿದೆ, ಅಕ್ಕ ಹತ್ತು ವರ್ಷ ಕೇಳಿದ್ರು ಪಾಲಿಸಿ ಕೊಟ್ಟಿಲ್ಲ, ಈಗ ಯಜಮಾನರು ಅಧ್ಯಕ್ಷರಾಗಿದ್ದಾರೆ, ಒಂದು ಎಲ್ ಐ ಸಿ ಪಾಲಿಸಿ ಮಾಡಿಸಿ ಅಂದೆ. ಅವರು ಯಜಮಾನರು ಹೇಳಿ ಎಲ್ ಐ ಸಿ ಪಾಲಿಸಿ ಮಾಡಿಸಿಬಿಟ್ರು. ಮಾಡಿಸಿದ ಆರೇ ತಿಂಗಳಲ್ಲಿ ಅವ್ರ ಯಜಮಾನರು ತೀರ್ಕೊಂಡು ಹೋಗ್ಬಿಟ್ರು. ಹೋಗ್ತಾ ಇದ್ದಂಗೆ ನಾನು ಎಲ್ ಐ ಸಿ ಅವ್ರಿಗೆ ಹೇಳಿ ಎಲ್ಲ ಹೇಳಿ ದುಡ್ಡು ಕೊಡಿಸಿಬಿಟ್ಟೆ. ಎರಡು ತಿಂಗಳಾದ್ಮೇಲೆ ಅವ್ರ ಹೆಣ್ಮಕ್ಳು ಫೋನ್ ಮಾಡಿದ್ರು, ಅವ್ರ ಮಿಸ್ಸಸ್ ನನಗೆ ಫೋನ್ ಮಾಡಿದ್ರು, ಅಣ್ಣ ಎಲ್ಲಿದ್ದೀರಾ ಅಂದರು. ಯಾಕಮ್ಮ ಅಂದೆ. ಅರ್ಜೆಂಟಾಗಿ ನಮ್ಮ ಮನೆಗೆ ಬನ್ನಿ ಅಂದೆ. ನನಗೇನು ಕಾದಿದೆ ಏನೋ, ಬೇಡ ಬೇಡ ಅಂದರು, ಹತ್ತು ವರ್ಷ ಬೇಡ ಬೇಡ ಅಂದರು, ಪಾಲಿಸಿ ಮಾಡಿಸಿದೆ. ಆರು ತಿಂಗಳಲ್ಲಿ ಅವರು ಸತ್ತೋಗ್ಬಿಟ್ರು, ಈಗ ದುಡ್ಡು ಕೊಟ್ಟಿದ್ದೀನಿ, ಮತ್ತೇನು ಕಾದಿದೆ ಅನ್ಕೊಂಡು ಅವ್ರ ಮನೆಯ ಮುಂದೆ ಹೋದರೆ ಎರಡು ನೂರು ಜನ ಹೆಣ್ಮಕ್ಳಿದ್ರು. ನನಗೆ ಒಂದೇ ಒಂದು ಚೇರ್ ಹಾಕಿದ್ದಾರೆ, ಹೋಗಿ ಕೂತ್ಕೊಂಡೆ. ಆ ಅಮ್ಮ ಮಾತಾಡೋಕೆ ಶುರು ಮಾಡಿದ್ರು, ಮಾತೆಯರೇ ಮಹಿಳೆಯರೇ, ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ ಅಂದರು. ನನಗೆ ಎದೆ ಛಲ್ ಅಂತು, ಏನು ಮಾಡ್ತಾರೋ ಏನೋ ಒಗ್ಗಟ್ಟಾಗಿ. ನಾನಂದೆ, ಯಾಕಕ್ಕ ಒಗ್ಗಟ್ಟಾಗ್ತೀರ, ನಾಳೆ ನಾಡ್ದು ಆಗ್ರಿ ಅಂದೆ. ನೀ ಸುಮ್ಮನೆ ಕೂಡು ಅಣ್ಣ, ಇಷ್ಟು ಜನ ಹೆಣ್ಮಕ್ಳು ಯಾಕೆ ಸೇರಿದ್ದಾರೆ ಗೊತ್ತಾ? ಯಾಕಕ್ಕ ಅಂದೆ. ಅವರೆಲ್ಲ ಬೇರೆಯವ್ರ ಕಡೆ ಎಲ್ ಐ ಸಿ ಪಾಲಿಸಿ ಮಾಡಕ್ಕೆ ಹೊರಟಿದ್ರು. ನಾನಂದೆ, ಬೇಡ, ಅಣ್ಣನ ತಲೆ ಮಾಡಿಸಿ, ಅಣ್ಣನ ಕೈಗುಣ ಚೆನ್ನಾಗಿದೆ ಅಂತ. ಇನ್ನೊಂದು ವಿಷಯ ಹೇಳ್ತೀನಿ ಅಣ್ಣ, ಅಣ್ಣ ಆರು ತಿಂಗಳಲ್ಲಿ ರಿಸಲ್ಟ್ ಕೊಟ್ಟು ಬಿಡ್ತಾನೆ ಅಂದ್ರು. ನೋಡಿ, ಇದು ರಿಸಲ್ಟ್ ಅಂತ. ಹಾಗೆ ನೀವೆಲ್ಲ.